ಏನು 5ನೇ ತಾರೀಕು 5/5/2025ರಿಂದ ಕರ್ನಾಟಕ ಸರ್ಕಾರ ಏನು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕಾಗಿ ನಿವೃತ್ತ ನ್ಯಾಯಾಧೀಶರಾದಂಥ ನಾಗಮೋಹನ್ ದಾಸ್ರವರ ನೇತೃತ್ವದ ಏಕಸದಸ್ಯ ಪೀಠ ಈಗ ಒಳ ಮೀಸಲಾತಿಯ ಸಮೀಕ್ಷೆ ನಡೀತಾ ಇದೆ. 5ನೇ ತಾರೀಕು ಜನಗಣತಿ ಪ್ರಾರಂಭ ಆಗಿದೆ. ಹಾಗಾಗಿ ಎಲ್ಲರೂ ಸಹ ಏನು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಏನು ಈ ಜಾತಿಗಳಂತ ಅನ್ಕೊಂಡಿದೀವಿ, ಅದು ಅಲ್ಲ, ಜಾತಿಗಳಲ್ಲ ಅದು. ಆದರೆ ಅದರಲ್ಲಿ ಒಳಗೆ ಇರತಕ್ಕಂಥ ಒಳ ಮೀಸಲಾತಿ ಜಾರಿಗೊಳಿಸಬೇಕಾಗಿರೋದ್ರಿಂದ ಇಲ್ಲಿ ಮಾದಿಗರು ಅಂತಿದ್ರೆ ನೀವು ಸ್ಪಷ್ಟವಾಗಿ ಮಾದಿಗರು ಅಂತಾನೆ ನಮೂದು ಮಾಡಿ, ಮತ್ತೆ ಒಲಿಯರು ಅಂತ ಹೇಳಿದ್ರೆ ಒಲಿಯರು ಅಂತಾನೆ, ವಲಯ ಅಂತಾನೆ ನಮೂದನ್ನ ಮಾಡಿ. ಯಾವುದೇ ಗೊಂದಲಕ್ಕೆ ಈಡು ಮಾಡಿಕೊಳ್ಳದೆ ಮನೆ ಮನೆಗೆ ಭೇಟಿ ಕೊಡ್ತಕ್ಕಂಥ ಏನು ಜನಗಣತಿಯ ಕಾರ್ಯಕರ್ತರಿದ್ದಾರೆ, ಅವರಿಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡಬೇಕು. ಮತ್ತೆ ವಲಯ ಸಮುದಾಯದಲ್ಲಿರ್ತಕ್ಕಂಥ ವಲಯ ಅಂತಕ್ಕಂಥ ಇದರಲ್ಲಿ ಕೆಲವೊಂದು ಒಳ ಪಂಗಡಗಳಿದಾವೆ. ಅವು ಎಲ್ಲವೂ ಸಹ ಈಗ ಛಲವಾದಿ, ವಲಯ, ಬೇರೆ ಬೇರೆ ಏನೇ ಇರ್ತಾವೋ ಅವೆಲ್ಲವೂ ಸಹ ವಲಯ ಅಂತಾನೆ ನಮೂದನ್ನ ಮಾಡಬೇಕು. ಮತ್ತೆ ಮನೆ ಹತ್ರ ಸಮೀಕ್ಷೆ ಮಾಡಿದಾಗ ಅವರಿಗೆ ಸ್ಪಷ್ಟವಾಗಿ ನಿಮ್ಮ ಆರ್ಥಿಕ ಅಭಿವೃದ್ಧಿ ಏನಿದೆ, ಇದರಲ್ಲಿ ಆರ್ಥಿಕವಾಗಿಯೂ ಸಹ ಜಾತಿ ಗಣತಿಯಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ಆಸ್ತಿ ಇದ್ರೆ ಆಸ್ತಿಯನ್ನು ಬರೆಸಿ, ಸ್ವಂತ ಮನೆ ಇದ್ರೆ ಸ್ವಂತ ಮನೆ ಅಂತ ಬರೆಸಿ, ವಾಹನ ಇದ್ರೆ ವಾಹನ ಅಂತ ಬರೆಸಿ, ಯಾವುದೂ ಸಹ ಸುಳ್ಳು ಮಾಹಿತಿಯನ್ನು ಕೊಡದೆ ನೀವು ನಿಮ್ಮ ನಿಮ್ಮ ಜಾತಿಗಳು, ಮಾದಿಗ ಅಂತಂದ್ರೆ ಮಾದಿಗ, ವಲಯ ಅಂತಂದ್ರೆ ವಲಯ ಅಂತಾನೆ ನಮೂದು ಮಾಡಿಸ್ಬೇಕು. ಆ ಜನಸಂಖ್ಯೆಗೆ ಅನುಗುಣವಾಗಿ ಆ ಜಾತಿಗಳನ್ನ ಬಹಳ ನಿರಾಳವಾಗಿ, ಯಾವುದೇ ಸಂದೇಹವಿಲ್ಲದೆ, ಮುಚ್ಚುಮರೆ ಇಲ್ಲದೆ ನಿಮ್ಮ ನಿಮ್ಮ ಜಾತಿಗಳನ್ನ ಸ್ಪಷ್ಟವಾಗಿ ತಿಳಿಸ್ಬೇಕಂತ ಜನರಲ್ಲಿ ಮನವಿಯನ್ನ ಮಾಡ್ಕೊಳ್ತೀವಿ. ವಲಯ ಅಂತಂದ್ರೆ ವಲಯ ಅಂತ ಮಾಡಿಸಿ, ಮಾದಿಗ ಅಂತಂದ್ರೆ ಮಾದಿಗ ಅಂತ ಮಾಡಿಸಿ, ಜನಗಣತಿಗೆ ಸಹಕಾರವನ್ನು ಕೊಡಬೇಕು. ತಮ್ಮ ಮನೆ ಪಕ್ಕದಲ್ಲಿ ಯಾರಾದರೂ ಊರಿನ ಬೇರೆ ಬೇರೆ ಊರುಗಳಿಗೆ ಹೋಗಿದ್ರು ಸಹ ಅವರನ್ನು ಸಹ ಜನಗಣತಿಯಲ್ಲಿ ಭಾಗವಹಿಸುವಂತ ಕ್ರಮಗಳನ್ನ ನೀವು ತೆಗೆದುಕೊಳ್ಬೇಕಂತೇಳಿ ನಾನು ಸಾರ್ವಜನಿಕರಲ್ಲಿ ಮತ್ತೆ ಈ ಒಲೆ ಮತ್ತು ಮಾದಿಗ ಸಮುದಾಯಗಳಲ್ಲಿ ಮನವಿಯನ್ನ ಮಾಡ್ಕೊಳ್ತೀನಿ. ಜೈ ಭೀಮ್.